ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯಾವಾಗ ಭಕ್ತಿ ಮತ್ತು ಮಂತ್ರದ ಶಕ್ತಿ ಕಾರ್ಯ ಮಾಡಲ್ಲ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈ ಒಂದು ವಿಷಯಕ್ಕೆ ನಾವು ಸಂಬಂಧಪಟ್ಟಂತೆ ನೋಡುವುದಾದರೆ, ಯಾವೊಬ್ಬ ಮನುಷ್ಯನ ಭಕ್ತಿ ಆಚರಣೆ ನಂತರ ಪ್ರಾರ್ಥನೆ ಮಾಡಲಾಗತ್ತೆ, ನಂತರದಲ್ಲಿ ಮಂತ್ರಪಠನೆಯನ್ನು ಮಾಡಲಾಗತ್ತೆ. ಆ ಮಂತ್ರಪಠನೆಯಲ್ಲಿ ವಿಶೇಷವಾಗಿ ಶಕ್ತಿಯನ್ನು ಪಡೆಯಲಾಗತ್ತೆ. ಮಂತ್ರಪಠನೆಯಲ್ಲಿ ಶಕ್ತಿಯನ್ನು ಪಡೆಯಲಾಗತ್ತೆ. ಆ ಪಡೆದಂತಹ ಶಕ್ತಿಯಿಂದ ಉತ್ತಮವಾದಂಥ ಫಲಗಳ ಅಪೇಕ್ಷೆ ಖಂಡಿತ ಮನುಷ್ಯ ಜೀವಕ್ಕೆ ಇರುತ್ತೆ. ಅದೇ ರೀತಿಯಾಗಿಯೇ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಸಮಸ್ಯೆ ನಿವಾರಣೆಗೆ, ದೋಷಗಳಿದ್ದಂತಹ ಪಕ್ಷದಲ್ಲಿ ದೋಷಗಳ ನಿವಾರಣೆಗೆ, ಅಕಾಲ ಮೃತ್ಯು ಇದ್ದಂತಹ ಪಕ್ಷದಲ್ಲಿ ಅಕಾಲ ಮೃತ್ಯು ನಿವಾರಣೆಗೆ ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೆ, ಜೊತೆಗೆ ಇಚ್ಛಿತ ಆಸೆ ಆಕಾಂಕ್ಷೆಗಳೇನಿರ್ತಾವೆ ಅವುಗಳ ಪೂರ್ಣತೆಗೆ ಮತ್ತು ನೆರವೇರುವಿಕೆಗಾಗಿ ಮನುಷ್ಯನ ಕಾರ್ಯಾವಳಿಗಳು ಏನು ಮಂತ್ರಶಕ್ತಿಯ ಕಾರಣದಿಂದ ನಡೀತಾ, ಆ ಒಂದು ಕಾರ್ಯಗಳು ಸಕಾರಾತ್ಮಕವಾಗಿರ್ಬೋದು, ನಕಾರಾತ್ಮಕವಾಗಿರ್ಬೋದು. ಭಕ್ತಿಯ ಫಲ ಮತ್ತು ಮಂತ್ರಶಕ್ತಿಯ ಫಲ ವಿಫಲವಾಗತ್ತೆ. ಅದಕ್ಕೆ ಕಾರಣ ಏನು ಅಂತ ಈ ಒಂದು ದೈವಿಕ ಸ್ಥಿತಿಯ ಅಂತ ಆಂತರಿಕ ಒಂದು ನಿಯಮಾವಳಿಗಳು ಎಂಬತಕ್ಕಂಥದ್ದೇನಿದೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಒಬ್ಬ ಮನುಷ್ಯ ಭಕ್ತಿ ಆಚರಣೆಯನ್ನ ಮಾಡ್ತಾರೆ, ಆ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನ ಇಷ್ಟಾರ್ಥಕ್ಕಾದ್ರೂ ಪ್ರಾರ್ಥನೆ ಮಾಡ್ಬೋದು ಅಥವಾ ಸಮಸ್ಯೆಗಳ ನಿವಾರಣೆಗಾದ್ರೂ ಕೂಡ ಪ್ರಾರ್ಥನೆ ಮಾಡ್ಬೋದು. ಆ ಮನುಷ್ಯನ ಸ್ವಯಂ ಇಚ್ಛೆಗೆ ಬಿಟ್ಟಂತ ವಿಷಯ. ಹಾಗೆ ಕೆಲವರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ, ಅವರು ಕರ್ಮಾತೀತವಾಗಿರ್ತಾರೆ. ಯಾವುದೇ ಕರ್ಮ ಮಾಡಿದ್ರೂ ಕೂಡ ಅದಕ್ಕೆ ಯಾವುದೇ ಫಲವನ್ನ ಪಡೆಯೋದಿಲ್ಲ. ಅದಕ್ಕೆ ಭಕ್ತಿ ಆಚರಣೆಯನ್ನು ಮಾಡಿದ್ರೂ ಕೂಡ ಅಷ್ಟೇ, ಭಕ್ತಿ ಆಚರಣೆಯನ್ನು ಮಾಡಿದ್ರೂ ಕೂಡ ಯಾವುದೇ ಫಲವನ್ನ ಪಡೀಲಿಕ್ಕೆ ಬಯಸೋದಿಲ್ಲ, ಪ್ರಾರ್ಥನೆ ಕೂಡ ಮಾಡೋದಿಲ್ಲ. ಭಕ್ತಿ ಆಚರಣೆಯನ್ನು ಮಾಡ್ತಾರೆ, ಭಗವಂತ ನೀನು ಕೊಟ್ಟದ್ದು ಕೊಡು ಎಂಬ ಮನಸ್ಥಿತಿಯಲ್ಲಿ, ನೀನೇನು ಕೊಡ್ತೀಯೋ ಅದೇ ಸರಿ ಎಂಬ ಭಾವದಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೂಡ ಭಕ್ತಿ ಆಚರಣೆಯನ್ನು ಮಾಡ್ತಾರೆ. ಭಕ್ತಿ ಆಚರಣೆಯನ್ನು ಮಾಡಿ ಮಂತ್ರ ಜಪತಪಗಳನ್ನು ಮಾಡಿ ಫಲವನ್ನು ಕೂಡ ಕೇಳ್ತಾರೆ. ಈ ಫಲವನ್ನ ಕೇಳಿದಂತಹ ಸಂದರ್ಭದಲ್ಲಿ ಒಂದು ವಿಶೇಷವಾದಂಥ ಸಂಗತಿ ಇದೆ ಇದರಲ್ಲಿ. ಯಾವುದದು ವಿಶೇಷವಾದಂತಹ ಸಂಗತಿ? ಮನುಷ್ಯನ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗಾಗಿರ್ಬೋದು, ಇಚ್ಛೆಗಳ ಪೂರ್ತಿಗಾಗಿರ್ಬೋದು. ಕೇಳ್ತಕ್ಕಂಥ ಸಂಕಲ್ಪಗಳೇನಿದೆ ಆ ಜೀವ ಸಂಕಲ್ಪಗಳನ್ನು ಯಥಾಪ್ರಕಾರವಾಗಿ ಆ ಸಮಸ್ಯೆಗಳು ಪೂರ್ಣ ಆ ಸಮಸ್ಯೆಗಳು ಬಗೆಹರಿಯುವವರೆಗೂ ಅಥವಾ ಇಚ್ಛೆಗಳು ಪೂರ್ಣವಾಗಿರುವವರೆಗೂ ಏಕಪ್ರಕಾರವಾಗಿ ಇದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಅಂತ ಮನುಷ್ಯನ ಇಚ್ಛೆಗಳು, ಭಕ್ತಿಯ ಮೂಲಕ ಕೇಳಿದಂಥ ಇಚ್ಛೆಗಳು, ಮಂತ್ರ ಜಪತಪಗಳ ಮೂಲಕ ಕೇಳಿದಂಥ ಇಚ್ಛೆಗಳು ಪೂರ್ಣಗೊಳ್ತಾ. ಒಂದು ವೇಳೆ ಮಧ್ಯಂತರದಲ್ಲಿ ಆ ಮನುಷ್ಯನ ಸಂಕಲ್ಪ ಎಂಬತಕ್ಕಂಥದ್ದೇನಿದೆ, ಭಕ್ತಿ ಆಚರಣೆ ನಂತರ ಪ್ರಾರ್ಥನೆ ಮಾಡ್ತೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಆ ಪ್ರಾರ್ಥನೆ ಮಾಡ್ತಕ್ಕಂಥದ್ದೇನಿದೆ ಅದು ಸಂಕಲ್ಪ. ಮಂತ್ರ ಜಪತಪಗಳನ್ನ ಹೇಳಿ ನಂತರ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಕೂಡ ಸಂಕಲ್ಪ. ಈ ಸಂಕಲ್ಪಗಳಲ್ಲಿ ನೀವೇನನ್ನ ಬಳಸ್ತೀರಾ? ಮಂತ್ರ ಜಪವಾಗಿರಬಹುದು, ಹಾಗೆಯೇ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು. ಇಲ್ಲಿ ಏನನ್ನ ಬಳಕೆ ಮಾಡಲಾಗುತ್ತೆ? ಭಗವಂತನಲ್ಲಿ ಸಂಕಲ್ಪ ಮಾಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಅವಶ್ಯವಾಗಿ ವಾಣಿಯನ್ನ ಬಳಸ್ತಾರೆ. ವಾಣಿ ಅಂದ್ರೇನು? ಪದ, ಸ್ವರ. ಈ ಒಂದು ಸ್ವರವನ್ನ ಬಳಸ್ತಕ್ಕಂಥ ಕಾರಣದಿಂದ ಏನಾಗುತ್ತೆ, ಯಾವಾಗ ಮನುಷ್ಯ ಕೇಳಿದಂತಹ ಒಂದು ಇಚ್ಛೆಗಳಾಗಿರಬಹುದು ಅಥವಾ ಸಮಸ್ಯೆಗೆ ನಿವಾರಣೆಗಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಈ ಸ್ವರ ಮಾಧ್ಯಮ ಎಂಬತಕ್ಕಂಥದ್ದೇನಿದೆ, ಈ ಸ್ವರ ಮಾಧ್ಯಮದಲ್ಲಿ ಅದರದೇ ಆದಂಥ ತರಂಗಗಳು ರಚನೆ ಆಗ್ತಾವೆ. ಇಲ್ಲಿ ಗಮನಿಸಿ ವಿಷಯವನ್ನ. ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವರ ಇಚ್ಛೆಗಳು ಪೂರ್ತಿಯಾಗೋದಿಲ್ಲ ಮತ್ತು ಮಂತ್ರ ಜಪತಪಗಳು ಮಾಡಿರ್ತಕ್ಕಂಥದ್ದು ಕೂಡ ಶಕ್ತಿ ಕಾರ್ಯ ಮಾಡೋದಿಲ್ಲ. ಇದಕ್ಕೆ ಇಲ್ಲಿದೆ ಮುಖ್ಯ ಪಾಯಿಂಟ್. ನೀವು ಉತ್ಪನ್ನ ಮಾಡ್ತಕ್ಕಂತಹ ಪದಗಳೇನಿದೆ ಅದರಲ್ಲಿ ಸ್ವರಗಳು ಉತ್ಪನ್ನವಾಗ್ತಾವೆ ಸಂಕಲ್ಪಗಳಲ್ಲಿ. ಯಾವಾಗ ಸಂಕಲ್ಪಗಳಲ್ಲಿ ಸ್ವರ ಉತ್ಪನ್ನವಾಯಿತು, ಆ ಸ್ವರದಿಂದ ಅದರದೇ ಆದಂತಹ ಒಂದು ಕೋನಗಳ ರೀತಿಯಲ್ಲಿ ಅಥವಾ ಅದರದೇ ಆದಂತಹ ಒಂದು ಮಂತ್ರಶಕ್ತಿಯ ಆಯಾಮಗಳು ಅಂತ ನಾವೇನು ಹೇಳ್ತೀವಿ, ಆಯಾಮ ಅಂತ ಹೇಳ್ದಿದ್ರು ಕೂಡ ಅದರದೇ ಆದಂಥ ಮಂಡಲ, ಮಂಡಲ ಅಂದರೆ ಚಿತ್ರ ರಚಿತವಾಗುತ್ತೆ. ಆ ಕಾರ್ಯಗಳ ಪೂರ್ತಿಗೆ ಇಷ್ಟಾರ್ಥಗಳಾಗಿರ್ಬೋದು, ಸಮಸ್ಯೆ ನಿವಾರಣೆಯನ್ನು ಮಾಡ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಆ ಒಂದು ಸಂದರ್ಭಕ್ಕೆ ಆ ಮಂಡಲ ಏನು ರಚನೆ ಆಗುತ್ತೆ ಅಲ್ಲಿಯವರೆಗೂ ಕೂಡ ಮನುಷ್ಯನ ಭಕ್ತಿ ಆಚರಣೆಯನ್ನು ಮಾಡಿದ ನಂತರ ಆ ಶಬ್ದಾವಳಿಗಳ ಮೂಲಕ ಆ ಒಂದು ಸಂಕಲ್ಪವನ್ನು ನಿತ್ಯ ಪ್ರತಿದಿನ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯ. ಯಾಕಂದರೆ ಆ ಮಂಡಲ ರಚನೆ ಆದ ನಂತರವೇ ಆ ಕಾರ್ಯ ಪೂರ ಪೂರ್ಣ ಆಗ್ತಕ್ಕಂಥದ್ದು. ಯಾವ ಪ್ರಾರ್ಥನೆ ಏನಾದರೂ ನೀವು ಮಾಡಿ, ಮಕ್ಕಳು ವಿದ್ಯಾಭ್ಯಾಸ ಅಂತ ಮಾಡ್ತಿರೋ, ಮದುವೆ ಅಂತ ಮಾಡ್ತಿರೋ, ಬಿಸ್ನೆಸ್ ಅಂತ ಮಾಡ್ತಿರೋ, ಮನೆ ಮಾಡೋದಂತ ಮಾಡ್ತಿರೋ, ಅಥವಾ ಗೃಹ ಪ್ರವೇಶಗಳನ್ನು ಮಾಡೋದು ಅಂತ ಮಾಡ್ತಿರೋ ಇತ್ಯಾದಿ, ಏನಾದ್ರು ವಿದೇಶಕ್ಕೆ ಹೋಗ್ಬೇಕು ಅಂತ ಮಾಡ್ತಿರೋ, ರಾಜಕೀಯದ ಸ್ಥಾನ ಪಡಿಬೇಕು ಅಂತ, ಯಾವ ಕಾರಣಕ್ಕೆ ನೀವು ಇಚ್ಛೆಯನ್ನು ಪಟ್ಕೊಂಡು ಆ ಭಕ್ತಿ ಆಚರಣೆಯನ್ನು ಮಾಡಿ ಪ್ರಾರ್ಥನೆಯನ್ನ ಮಾಡ್ತೀರ, ಆ ಪ್ರಾರ್ಥನೆ ಮತ್ತು ಮಂತ್ರ ಜಪಗಳನ್ನ ಏನು ನೀವು ಮಾಡ್ತೀರ, ಆ ಮಂತ್ರ ಜಪಗಳು ಕೂಡ ಅಷ್ಟೇ.
ನಿಮ್ಮ ಇಚ್ಛೆಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಂಡಲ ರಚನೆ ಆಗುವವರೆಗೂ ಕೂಡ ನಿಮ್ಮ ಸಂಕಲ್ಪಗಳು ನಿರಂತರ ಮುಂದುವರಿಬೇಕು. ಮತ್ತು ಮಂತ್ರಶಕ್ತಿಯನ್ನ ಯಾರು ಪಠಣೆಯನ್ನು ಮಾಡಿರ್ತಾರೆ, ಮಂತ್ರವನ್ನ ಹೇಳಿ ಯಾರು ಪಠನೆ ಮಾಡ್ತಾ ಇರ್ತಾರೆ, ಶಕ್ತಿಯನ್ನು ಪಡ್ಕೋತಾ ಇರ್ತಾರೆ, ಅವ್ರಿಗೂ ಕೂಡ ಅವರಲ್ಲೂ ಕೂಡ ಮಂಡಲ ರಚನೆ ಆಗುತ್ತೆ ಅವರ ಕಾರ್ಯಗಳಿಗೆ ಅನುಸಾರವಾಗಿ, ಸಮಸ್ಯೆ ನಿವಾರಣೆಗೆ ಅನುಸಾರವಾಗಿ. ಆ ಮಂಡಲಗಳು ಮಿದುಳಿನ ಆದ್ಯಂತ ತಾರಾಮಂಡಲದ ರೀತಿಯಾಗಿರ್ತವೆ, ಜೊತೆಗೆ ಆಕಾಶ ಮಂಡಲದಲ್ಲೂ ಕೂಡ ಇರ್ತವೆ. ಯಾವಾಗ ಈ ಮಂಡಲ ಪೂರ್ಣ ರಚನೆಯಾಗುವವರೆಗೂ ಅಥವಾ ಅದರ ಮಧ್ಯಂತರದಲ್ಲಿ ಒಂದು ವೇಳೆ ಮಧ್ಯಂತರದಲ್ಲಿ ಒಂದು ವೇಳೆ ಆ ಮಂಡಲ ಪೂರ್ಣ ರಚನೆಯಾಗದಿದ್ದರೆ, ರಚನೆ ಆಗೋದು ಯಾವ ಮೂಲಕ? ನಿಮ್ಮ ಸಂಕಲ್ಪದ ಮೂಲಕ, ಮಂತ್ರಶಕ್ತಿಯ ಮೂಲಕ. ಈಗ ಸಂಕಲ್ಪ ಮಾಡ್ಕೊಳ್ತಕ್ಕಂಥದ್ದು ಭಕ್ತಿಯಲ್ಲಿ, ಆದರೆ ಮಂತ್ರಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಸಂಕಲ್ಪ ಮಾಡೋದಿಲ್ಲ, ಬದಲಿಗೆ ಮಂತ್ರವನ್ನ ಹೇಳುವ ಮುಖೇನನೇ ಆ ಒಂದು ಮಂಡಲ ರಚನೆ ಆಗುತ್ತೆ. ಇಲ್ಲಿ ಸಂಕಲ್ಪ ಹೇಳುವಾಗ, ಭಕ್ತಿ ಆಚರಣೆ ಮಾಡಿ ಸಂಕಲ್ಪ ಮಾಡುವಾಗ ಆ ಮಂಡಲ ರಚನೆ ಆಗುತ್ತೆ ಸಂಕಲ್ಪದ್ದು. ಹಾಗೆ ಮಂತ್ರವನ್ನು ಹೇಳುವಾಗ ಮಂತ್ರದ ಮಂಡಲ ರಚನೆ ಆಗುತ್ತೆ. ಇದೆ ಇನ್ ಬಿಟ್ವೀನ್, ಅದರ ಮಧ್ಯದಲ್ಲಿ ಯಾರಾದರೂ ಸಂಕಲ್ಪಗಳನ್ನು ನಿಲ್ಲಿಸಿದ್ರೆ, ಮಂತ್ರ ಹೇಳುವುದನ್ನು ನಿಲ್ಲಿಸಿದ್ರೆ ಆ ಮಂಡಲಗಳು ಪೂರ್ತಿ ಆಗೋದಿಲ್ಲ. ಇದು ಆಂತರಿಕ ನಿಯಮ. ಯಾವುದು? ಮನುಷ್ಯನ ಇಚ್ಛೆ ಪೂರ್ಣ ಇರಬೇಕು. ಇದರಲ್ಲಿ ಭಗವಂತನ ಹಸ್ತಕ್ಷೇಪ ಇರೋದಿಲ್ಲ, ನೆನಪಿಡಿ. ಏನು ಯಾರಿಗೆ ಒಂದು ತೊಂದರೆ ಕೊಡ್ಲಿಕ್ಕಾಗ್ಬೋದು, ಅಥವಾ ಆ ತೊಂದರೆಯನ್ನು ನಿವಾರಣೆ ಮಾಡ್ಲಿಕ್ಕಾಗಿರ್ಬೋದು, ಅಥವಾ ನಿಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ಎಲ್ಲ ವಿಭಾಗದಲ್ಲೂ ಕೂಡ ಅಷ್ಟೇ ಭಗವಂತನ ಪಾತ್ರ ಇರೋದೇ ಇಲ್ಲ. ಇಲ್ಲಿ ನಿಮ್ಮದೇ ಆದಂತಹ ಖಚಿತತೆ ಬೇಕು. ಆ ಖಚಿತತೆಯಲ್ಲಿ ಏನು ಲಭ್ಯ ಆಗುತ್ತೆ? ಫಲಗಳು ಲಭ್ಯ ಆಗ್ತವೆ. ಸುಕರ್ಮ, ಕುಕರ್ಮ, ಈ ರೀತಿಯಾಗಿ ಫಲಗಳು ಲಭ್ಯ ಆಗ್ತವೆ. ಆ ಫಲಗಳಿಗೆ ನೀವೇ ಹೊಣೆ. ಭಗವಂತನನ್ನ ಪ್ರಾರ್ಥನೆ ಮಾಡಿ ದೋಷಗಳ ನಿವೃತ್ತಿಯನ್ನ ಮಾಡಿಕೊಂಡಂತಹ ಪಕ್ಷದಲ್ಲೂ, ಉದಾಹರಣೆಗೆ ಯಾವುದೋ ಆತ್ಮಗಳು ನಿಮಗೆ ತೊಂದರೆ ಕೊಡ್ತಾ ಇದ್ದ, ಅಥವಾ ಯಾರೋ ಮನುಷ್ಯರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಆಗ ಭಗವಂತನನ್ನು ಪ್ರಾರ್ಥನೆ ಮಾಡ್ತೀರ, ಅವ್ರನ್ನ ದೂರ ಮಾಡಬೇಕು ಅಥವಾ ಅವ್ರ ತೊಂದರೆಯನ್ನು ನಿವಾರಣೆ ಮಾಡ್ಬೇಕಂದ್ರೆ ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾನೆ ಭಗವಂತ. ಆ ಶಿಕ್ಷೆಯಲ್ಲಿ ನೋವಾಗುತ್ತೆ ಜೀವಕ್ಕೆ. ಯಾವುದಕ್ಕೆ? ಮನುಷ್ಯ ವರ್ಗಕ್ಕೂ ಕೂಡ ನೋವಾಗುತ್ತೆ, ಆತ್ಮವರ್ಗಕ್ಕೂ ಕೂಡ ನೋವಾಗತ್ತೆ. ಆ ನೋವಿಗೆ ಏನಾದರೂ ಯಾವುದು ಕಾರಣಕ್ಕೋಸ್ಕರ ಆ ನೋವಿಗೆ ಸಂಬಂಧಪಟ್ಟಂತೆ ಆತ್ಮಗಳಾಗಿರ್ಬೋದು, ಮನುಷ್ಯ ವರ್ಗ ಆಗಿರಬಹುದು, ವೇದನೆ ಎಂಬತಕ್ಕಂಥದ್ದನ್ನು ಅನುಭವಿಸಿ ಅನುಭವಿಸ್ತಾವೆ. ಇದರಲ್ಲಿ ನಿಮಗೆ ತೊಂದರೆಯನ್ನು ಮಾಡಿದ್ದು, ನಿಮಗೆ ಬಾಧೆಯನ್ನು ಉಂಟು ಮಾಡಿದ್ದು, ಅಥವಾ ನಿಮ್ಮ ಇಚ್ಛೆಗಳಿಗೆ ಅಡ್ಡಿ ಆಗಿದ್ದು, ನಿಮ್ಮ ವಿಚಾರಗಳಿಗೆ ಅಡ್ಡಿ ಆಗಿದ್ರೆ ಅಲ್ಲಿ ತಪ್ಪಿದ್ರೆ ಯಾವುದೇ ಲೆಕ್ಕಾಚಾರ ಇಲ್ಲ. ಒಂದು ವೇಳೆ ತಪ್ಪಿಲ್ಲದೆ ಭಗವಂತ ತಪ್ಪು ಮಾಡ್ತಾನ, ಇಲ್ಲಿ ಇಚ್ಛೆಗಳು ನಡೆಯುತ್ತೆ ಅಂತ ನಾ ಹೇಳಿದ್ದು ಇದೇ ಕಾರಣಕ್ಕೆ. ಒಬ್ಬ ಮನುಷ್ಯನ ಇಚ್ಛೆಯ ಕಾರಣದಿಂದಾನೇ ಈಗ ಕಲಿಯುಗದಲ್ಲಿ ಇಷ್ಟೆಲ್ಲ ಘಟನೆಗಳು, ಅದು ಹಾನಿಕಾರಕ ಘಟನೆಗಳು ಜರುಗ್ತಾ ಇದ್ದಾವೆ.
ಯಾರು ಒಳ್ಳೇದ್ ಮಾಡ್ತಾರೆ ಅದಕ್ಕೆ ಒಳ್ಳೆ ಫಲ, ಕೆಟ್ಟದ್ ಮಾಡ್ತಾರೆ ಕೆಟ್ಟ ಫಲ ಅವ್ರಿಗೇನೆ. ಅದರಿಂದಾಗಿ ಆ ಖಚಿತತೆ ಅಂದ್ರೆ ಕರ್ಮಫಲವನ್ನ ಜೀವಾನೇ ಒಪ್ಕೋಬೇಕು, ಆ ಜೀವಾನೇ ಅನುಭವಿಸ್ಬೇಕು. ಅದಕ್ಕೋಸ್ಕರ ಏನು ನಿರಂತರತೆ ಇದ್ದರೆ ಆ ಜೀವ ಆಲೋಚನೆಯನ್ನು ಮಾಡಿದೆ, ವಿವೇಚನೆಯನ್ನು ಮಾಡಿದೆ. ಮನುಷ್ಯ ಅಂತ ತಗೋಬೇಡಿ, ಮನುಷ್ಯ ಮೇಲ್ಮುಖದಲ್ಲಿ ಅವನಿಗೆ ಒಂದು ಗೊತ್ತಿದ್ರೆ ಹತ್ತು ಗೊತ್ತಿರೋದಿಲ್ಲ, ಹತ್ತು ಗೊತ್ತಿದ್ರೆ ನೂರು ಗೊತ್ತಿರೋದಿಲ್ಲ ವಿಷಯಗಳು. ಇದು ಸರಿ ತಪ್ಪು, ನ್ಯಾಯನೋ ಅಧರ್ಮನೋ, ಏನ್ ಮಾಡ್ಬೇಕು, ಅಸತ್ಯನೋ, ಇದು ಗೊತ್ತಿರೋದಿಲ್ಲ. ಆದ್ರೆ ಜೀವಕ್ಕೆ ಗೊತ್ತಿರುತ್ತೆ. ಜೀವ ಆತ್ಮದ ಆವರಣ, ಹಾಗಾಗಿ ಆತ್ಮ ಅವಿನಾಶಿ, ಅದು ಪರಬ್ರಹ್ಮ ಅಂಶ. ಜೀವಾತ್ಮ ಗಮನಿಸಿದಂತಹ ಪಕ್ಷದಲ್ಲಿ ಸರಿ ತಪ್ಪುಗಳು ಗೊತ್ತಾಗ್ತಾವೆ, ಏಕೆಂದ್ರೆ ಆತ್ಮದ ಹತ್ತಿರನೇ ಇರುತ್ತೆ, ಆತ್ಮದ ಆವರಣದಲ್ಲೇ ಇರುತ್ತೆ. ಹಾಗಾಗಿ ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡಬಾರ್ದು, ಇನ್ನೊಬ್ಬರಿಗೆ ಬಾಧೆಯನ್ನ ಕೊಡ್ಬೇಕಾ, ಇನ್ನೊಬ್ಬರಿಗೆ ನೋವನ್ನ ಕೊಡ್ಬೇಕಾ, ಇಲ್ಲ ಇಚ್ಛೆಯಲ್ಲಿ ಈ ಇಚ್ಛೆಗಳ ಕಾರ್ಯವನ್ನ ಮಾಡ್ಬೇಕಾ, ಏನೇನೋ ಗಮನಿಸ್ತಾ. ಒಂದು ಬೆಟ್ಟ ಒಂದು ಬೆಟ್ಟ ಆಗಿರ್ಬೋದು, ಯಾವುದೋ ಒಂದು ಪ್ರದೇಶ ಆಗಿರ್ಬೋದು, ಅಲ್ಲೇನೋ ಕಾರ್ಯ ನಾನು ಕೆಲಸ ಮಾಡಬೇಕು ಅಂತ ಕೇಳ್ಕೊಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಹಾನಿಯಾದ್ರೆ, ಯಾವುದೇ ರೂಪದ ಹಾನಿಯಾದ್ರೂ ಕೂಡ ಆ ಹಾನಿಗೆ ಆ ಜೀವನೇ ಒಳಪಡುತ್ತೆ. ಭಗವಂತ ಕೊಟ್ಟ, ಅದರಿಂದಾಗಿ ನನಗೆ ಹಾನಿ ಆಯ್ತು, ಇಷ್ಟು ದೂರಕ್ಕೆ ಬಂದೆ, ಇಷ್ಟು ವಿದೇಶಕ್ಕೆ ಬಂದಿದ್ದೀನಿ, ಇಂಥ ಪ್ರವಾಸಕ್ಕೆ ಬಂದೆ, ಏ ಇಂಥ ಕೆಲಸ ಸಿಕ್ತು ನನಗೆ, ದೇವ್ರಿಂಥದ್ದು ಕೊಟ್ಬಿಟ್ನಲ್ಲ, ನನಗಿಂತ ಬಾಧೆ ಆಯ್ತಲ್ಲ, ಇದಕ್ಕೆ ದೇವ್ರೇ ಹೊಣೆ ಅಂದರೆ ದೇವ್ರ ಹೊಣೆ ಆಗೋದಿಲ್ಲ. ನೀ ಆಲೋಚನೆ ಮಾಡ್ಬೇಕು. ಅದಕ್ಕೋಸ್ಕರ ಒಂದು ಮಂಡಲಗಳ ಪೂಜೆ, ಒಂದು ಮಂಡಲಗಳ ಒಳಗೆ ನೀವು ಭಕ್ತಿ ಆಚರಣೆಯನ್ನು ಮಾಡೋದ್ರ ಜೊತೆಗೆ ಮಂತ್ರ ಜಪ ಮಾಡಿ ಅಂತ ಹೇಳ್ತಕ್ಕಂಥದ್ದು ಇದೇ ವಿಧಾನಕ್ಕೆ ಪೂರ್ವಜರು. ಇಲ್ಲ ಅಂದ್ರೆ ಒಂದೇ ಸಾರಿ ಕೇಳಿದ್ರೆ ಭಗವಂತನ ಕಿವಿ ಕೇಳೋದಿಲ್ವಾ? ಕೇಳುತ್ತೆ. ಅದನ್ನ ಹತ್ತಿರದ ದೇವಾಲಯಗಳಿದ್ರು ಪಟ್ಟಂತ ತಲುಪುತ್ತೆ. ನೀವು ಎತ್ತರದಲ್ಲಿ ವಾಸ ಇರ್ತಕ್ಕಂಥ ದೈವ ಶಕ್ತಿಯನ್ನು ಸ್ಮರಣೆ ಮಾಡಿದ್ರೆ ದಿನಗಳು ಬೇಕು. ಆದ್ರೆ ದೇಗುಲಗಳಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟಂತೆ ಈಗ ನಾನೇನ್ ಮಾತಾಡ್ತಾ ಇದ್ದೇನೆ, ಇಲ್ಲಿ ಹತ್ತಿರದ ದೇವ ದೇಗುಲಗಳಿಗೂ ಕನೆಕ್ಟಿವಿಟಿ ಆಗುತ್ತೆ. ಎಷ್ಟೇ ದೂರ ದೂರ ದೇಶ ವಿದೇಶದಲ್ಲಿರ್ಲಿ ಅವ್ರಿಗೂ ಕೂಡ ನನ್ನ ಸ್ವರ ಕನೆಕ್ಟಿವಿಟಿ ಆಗುತ್ತೆ. ಯಾರು ಜಾಗೃತಿ ಇರ್ತಾರೋ ಅವರಿಗೆ, ಯಾರು ಜಾಗೃತಿ ಇರೋದಿಲ್ಲ ಅವ್ರಿಗೆ ನನ್ನ ಸ್ವರ ತಲುಪಿಸ್ಬೋದು, ಯಾಕೆ ನಾನು ಜಾಗೃತಿ ಇದ್ದೆ. ಆದ್ರೆ ಯಾರು ಜಾಗೃತ ಇಲ್ಲ ಅವ್ರು ನನಗೆ ಸ್ವರ ತಲುಪಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ಇಲ್ಲಿ ನಾವು ಕಾರ್ಯವನ್ನು ಮಾಡ್ತಕ್ಕಂಥದ್ದೇನಿದೆ, ಈ ಒಂದು ಸ್ವರಮಂಡಲ ಎಂಬತಕ್ಕಂಥದ್ದೇನಿದೆ, ಈ ಸ್ವರಮಂಡಲದಲ್ಲಿ ಆಲೋಚನೆಯನ್ನ ಮಾಡಿ ವಿವೇಚನೆಯನ್ನ ಮಾಡಿ ಅದರಲ್ಲಿ ಬರ್ತಕ್ಕಂಥ ಫಲಾಫಲಗಳನ್ನ ಜೀವವೇ ಅನುಭವಿಸ್ಬೇಕು. ಆ ಒಂದು ನಿರ್ಬಂಧ, ಇದು ಆಂತರಿಕವಾದಂಥ ಧಾರ್ಮಿಕ ನಿಯಮಗಳು. ಆಗ ಆ ಜೀವ ಅದೇ ವಿಭಾಗದಲ್ಲಿ ನಿರಂತರ ಮುಂದುವರಿತಾ ಇದ್ರೆ, ಇಪ್ಪತ್ತೊಂದು ದಿನ ನಲವತ್ತೆಂಟು ದಿನವರೆಗೂ ಕೂಡ ಅದೇ ವಿಷಯದಲ್ಲಿ ಹಠ ಹಿಡ್ಕೊಂಡಿದ್ರೆ, ಇಚ್ಛೆ ಪೂರ್ಣಕ್ಕೋ ಅಥವಾ ಸಮಸ್ಯೆ ನಿವಾರಣೆಗೋ, ಆಗ ಅದು ತಯಾರಾಗಿದೆ, ಆ ಜೀವ ತಯಾರಾಗಿದೆ, ಫಲಾಫಲಗಳನ್ನು ಅನುಭವಿಸಲು ಅದು ತಯಾರಾಗಿದೆ, ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಲು ತಯಾರಾಗಿದೆ.
ಅಂತ ಭಗವಂತ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭ ಅಷ್ಟು ಸಮಯದಷ್ಟೊತ್ತಿಗೆ ಏನು ಸಂಕಲ್ಪ ಮಾಡಲಾಗುತ್ತೆ, ಏನು ಮಂತ್ರಶಕ್ತಿಯನ್ನು ಮಂತ್ರವನ್ನು ಜಪ ಮಾಡಲಾಗುತ್ತೆ, ಆಗ ಮಂಡಲ ರಚನೆ ಆಗುತ್ತೆ. ಯಾವಾಗ ಮಂಡಲ ಪೂರ್ಣವಾಗತ್ತೆ, ಆ ಮಂಡಲ ಪೂರ್ಣವಾದ ನಂತರದಲ್ಲಿ ಆಗ ಕಾರ್ಯಗಳು ಜರುಗ್ತಾವೆ. ಆದ್ರೆ ಇನ್ ಬಿಟ್ವೀನ್ ಯಾರು ಕೈ ಬಿಡ್ತೀರಾ, ಆಗ ಆ ಮನುಷ್ಯನ ಮನಸ್ಸು ಡೋಲಾಯಮಾನವಾಗಿರುತ್ತೆ, ಮಂಡಲ ರಚನೆ ಆಗೋದಿಲ್ಲ. ಅದು ಏನಾದರೂ ತಪ್ಪಾದರೆ ನಾನು ಶಿಕ್ಷೆಗೊಳಪಡ್ತೀನಿ ಅನ್ನೋ ಕಾರಣಕ್ಕೆ ಹಿಂಜರಿಯುತ್ತೆ, ಅಥವಾ ನನ್ನ ಇಚ್ಛೆಗಳನ್ನು ಪೂರ್ತಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹೋದ್ರೆ ಮುಂದಕ್ಕೆ ಆಪತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಸುಮ್ಮನಾಗುತ್ತೆ. ಆ ಕಾರಣದಲ್ಲಿ ಏನಾಗುತ್ತೆ, ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರು ಕೂಡ ಕಾರ್ಯಗಳು ಘಟನೆಗಳು ನಡೆಯೋದಿಲ್ಲ. ಈ ಕಾರಣದಿಂದ ಇದರಲ್ಲಿ ಭಗವಂತನ ಪಾತ್ರ ಎಳ್ಳಷ್ಟು ಇಲ್ಲ. ವಿವೇಕದಿಂದ ಆಲೋಚನೆ ಮಾಡಲಿ ಅನ್ನೋ ಕಾರಣಕ್ಕೆ ಇಷ್ಟು ಸಮಯಗಳನ್ನು ಕೊಟ್ಟಿರ್ತಾರೆ. ನೀವು ನೋಡಿ, ಯಾವುದಾದ್ರೂ ಒಂದು ಪೂಜೆಗಳನ್ನು ಮಾಡಬೇಕಂದ್ರೆ ಒಂದು ಮಂಡಲ ಪೂಜೆ ಮಾಡಬೇಕು, ಸಕಾರಾತ್ಮಕ ದೈವಿಕ ಆಚರಣೆಗಳಿಗೂ ಕೂಡ ಮಾಡ್ತಾರೆ, ತಾಂತ್ರಿಕ ಆಚರಣೆಗಳು ಮಾಡ್ತಾರೆ. ಇಷ್ಟು ದಿವ್ಸ ಪೂಜೆ ಮಾಡ್ಬೇಕು, ಇಷ್ಟು ದಿವ್ಸ ಇಂಥದ್ದು ಮಾಡ್ಬೇಕು, ಇಂತ ಇಷ್ಟು ಇಷ್ಟು ದಿವ್ಸ ಇಂಥದ್ದು ಬಲಿ ಕೊಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಹಾಗೀಗೆ ಅಂತಂತಿರ್ತಾರೆ. ಯಾಕೆ ಇಷ್ಟು ದಿನಗಳು ಬೇಕು? ಅಲ್ಲಿ ಅವ್ರಿಗೂ ಅವಕಾಶ ಕೊಟ್ಟಿರ್ತಾರೆ, ನೀನು ಇಂಥದ್ದು ಮಾಡ್ತಾ ಇದ್ದಿಲ್ಲ, ಈ ಕರ್ಮದ ಫಲ ಇಂಥದ್ದಾಗುತ್ತೆ, ನಾಳೆಗೆ ನಿನ್ಗೆ ದಂಡಂ ದಶಗುಣಂ ಭವೆ ಬರೆ ಬೀಳ್ತಾವಂತ. ಯಾವಾಗ ಜೀವ ಬಿದ್ರು ಬೀಳಲಿ, ಬರೆ ಬಿದ್ದು ಎದುರಿಗಿದ್ದವ್ರಿಗೆ ಮೊದಲು ಬೀಳಲಿ, ನಂತರದಲ್ಲಿ ನಾನು ಬೀಳ್ಸ್ಕೊತೀನಿ ಅಂತ ಅನ್ಕೊಂಡ್ರೆ ಹಾಗೆ ಮಾಡಿ ಭಗವಂತ ಏನು ಮಾಡ್ತಾನೆ? ಹಾಂ, ಅಂಥ ಸಂದರ್ಭದಲ್ಲಿ ದೈವಿಕ ದುಷ್ಟಶಕ್ತಿಗಳೇನಿರ್ತವೆ ಅವಕ್ಕೆ ಅವಕಾಶ ಕೊಡ್ಬೋದು. ಅದು ಧರ್ಮದಲ್ಲಿ ಇರ್ತಕ್ಕಂಥವ್ರನ್ನ ಭಗವಂತ ಕಾಪಾಡೇ ಕಾಪಾಡ್ತಾನೆ. ಇಲ್ಲಿ ಮಂತ್ರಶಕ್ತಿ ಮತ್ತು ಸಂಕಲ್ಪ ಯಾಕೆ ವಿಫಲವಾಗುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಇಲ್ಲಿ ವಿಷಯಗಳನ್ನು ನಾನೇನು ಹೇಳಿದೆ, ಈ ರೀತಿಯಾಗಿ ಧಾರ್ಮಿಕ ಆಂತರಿಕ ಕಾರ್ಯಾವಳಿಗಳು ಜರುಗ್ತಾವೆ. ಈ ವಿಷಯಗಳನ್ನು ತಿಳಿತಕ್ಕಂಥದ್ದಾಗತ್ತೆ. ಯಾಕೆಂದರೆ ಯಾವುದೇ ಒಂದು ಕರ್ಮಫಲಗಳನ್ನು ಜೀವ ನಿರ್ಮಾಣ ಮಾಡಿಕೊಂಡ್ರೆ ಆ ಕರ್ಮಫಲಗಳನ್ನು ಸುಕರ್ಮವೋ ಕುಕರ್ಮವೋ ಜೀವವೇ ಅನುಭವಿಸ್ಬೇಕು. ಇದರಲ್ಲಿ ಭಗವಂತನ ಹಸ್ತಕ್ಷೇಪ ಪಾತ್ರ ಎಂಬತಕ್ಕಂಥದ್ದು ಖಂಡಿತ ಇಲ್ಲ. ಹಾಗಾಗಿ ನೀವು ಆತ್ಮ ಇದ್ದು, ಆತ್ಮ ಅವಿನಾಶಿ, ಆತ್ಮ ಪರಬ್ರಹ್ಮನ ಅಂಶ, ಬ್ರಹ್ಮತತ್ವ, ಬ್ರಹ್ಮ ಜ್ಞಾನ, ತತ್ವಜ್ಞಾನ ಕೂಡ ಎಲ್ಲ ಇದೆ. ಹಾಗಾಗಿ ಜೀವ ಅದರ ಮೇಲಿನ ಆವರಣ ಆದಂಥ ಪಕ್ಷದಲ್ಲಿ ಸರಿ ತಪ್ಪು ಆಲೋಚನೆ ಮಾಡ್ಬೋದು. ಅದಕ್ಕೋಸ್ಕರ ಸಮಯ ಇರುತ್ತೆ, ಅವಧಿ ಇರುತ್ತೆ. ಅದಕ್ಕೆ ತಕ್ಷಣ ಕೇಳಿದ ತಕ್ಷಣ ಯಾವುದು ಇಚ್ಛೆಗಳು ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ, ಇಚ್ಛೆಗಳು ಪೂರ್ತಿ ಆಗೋದಿಲ್ಲ. ಆಲೋಚನೆ ಮಾಡ್ಬೇಕು, ಸರಿನೋ ತಪ್ಪು, ನಾನು ಮಾಡ್ತಾರೆ ಸರಿನೋ ತಪ್ಪು, ಮುಂದಕ್ಕೆ ಏನು ಪರಿಣಾಮ ಬರ್ತಾವೆ ಅದನ್ನು ನಾನು ಅನುಭವಿಸ್ಬೇಕಾಗತ್ತೆ. ಈಗ ಅದನ್ನು ಕೈ ಬಿಡಬೇಕು ಅಥವಾ ಬಿಡಬಾರ್ದು. ಈ ರೀತಿಯಾದಂಥ ಎಲ್ಲ ವಿಚಾರಕ್ಕೂ ಕೂಡ ಅವಕಾಶವನ್ನು ನೀಡಿರ್ತಾರೆ. ಅದರ ಮಧ್ಯಂತರದಲ್ಲಿ ಯಾರು ಬದಲಾಗ್ತಾರೆ ಆಗ ಅವ್ರ ಕಾರ್ಯಗಳು ನಡೆಯಲ್ಲ. ಯಾರು ಬದಲಾಗೋದಿಲ್ಲ, ಹಠ ಹಿಡ್ಕೊಂಡಿರ್ತಾರೆ. ಸಮಸ್ಯೆ ನಿವಾರಣೆಗಾಗಿರ್ಬೋದು ಅಥವಾ ಇಚ್ಛೆಗಳ ಪೂರ್ತಿಗೆ ಆಗಿರ್ಬೋದು, ಆ ವಿಷಯದಲ್ಲಿ ಖಚಿತವಾಗ್ತಾರೆ. ಆಗ ಕಾರ್ಯಗಳು ಭಗವಂತ ಹಂಡ್ರೆಡ್ ಪರ್ಸೆಂಟ್ ಫಲ ನಿನ್ನದೇ, ಕಾರ್ಯನೂ ನಿನ್ನದೇ ಅಂತೇಳಿ ಆಗ ಹಂಡ್ರೆಡ್ ಪರ್ಸೆಂಟ್ ಕೆಲಸಗಳು ಕೂಡ ಆಗ್ತವೆ.
ಹೀಗೆ ಒಂದು ಸಂಕಲ್ಪದ ಶಕ್ತಿ ವಿಫಲತೆಗೆ, ಮಂತ್ರಶಕ್ತಿಯ ವಿಫಲತೆಯ ಬಗ್ಗೆ ತಿಳಿಬೋದು ಮತ್ತು ಅದರ ಪೂರ್ಣತೆಯ ಬಗ್ಗೆ ಕೂಡ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರವಾದ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರ್ಗಕ್ಕೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ. ಭೇಟಿ.